ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಆಲ್ಮೋಸ್ಟ್ ಮೂರನೇ ಪ್ರೋಮೋ ಅಂತ ಅನ್ಸುತ್ತೆ. ಸೊ ಒಂದು ಪ್ರೋಮೋನ ಸ್ಕಿಪ್ ಮಾಡಿದ್ದೀನಿ ನಾನು. ಜಸ್ಟ್ ಪಂಚಾಯತ್ನಲ್ಲಿ ಏನೇನು ಆಗಬಹುದು, ಏನೇನು ಆಗಿದೆ ಈ ವೀಕೆಂಡಲ್ಲಿ ಅನ್ನೋದ್ರ ಬಗ್ಗೆ ಸುದೀಪ್ ಸರ್ ಬಂದು ಸೊ ಆ ಒಂದು ವೇದಿಕೆ ಮೇಲೆ ಹೇಳ್ತಾರೆ. ಸೊ ಅದು ಒಂದು ಪ್ರೋಮೋ ಸ್ಕಿಪ್ ಮಾಡಬೇಡ ಅಂತ, ಅದೇನು ಇಂಪಾರ್ಟೆಂಟ್ ವಿಷಯ ಇಲ್ಲ ಅದರಲ್ಲಿ. ಆ್ಯಂಡ್ ಇವಾಗ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ, ಮೂರನೇ ಪ್ರೋಮೋ ಅಂತ ಹೇಳ್ಬೋದು ಇದನ್ನು. ಆ್ಯಂಡ್ ಇದರಲ್ಲಿ ಸೊ ಪಂಚಾಯತಿನಲ್ಲೇ ಧ್ರುವಂತ್ ವರ್ಸಸ್ ರಜತ್ ಅವರು ವಾದ ಪ್ರತಿವಾದ ನಡೆಸಿದ್ದಾರೆ, ಅದು ಸುದೀಪ್ ಅವ್ರ ಮುಂದೆನೆ. ಓಕೆ, ಸೊ ಇಬ್ಬರು ಕೂಡ ಒಂಥರ ಮದಗಜಗಳು ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಬ್ಬರಿಗೂ ಕೂಡ ಒಂದು ಆ ಒಂದು ಏನಾದ್ರು ಫೈಟ್ ಮಾಡುವಂಥ ಒಂದು ಕೆಪಾಸಿಟಿ ಇರೋದ್ರಿಂದ ಇಬ್ಬರು ಕೂಡ ವಾದ ಪ್ರತಿವಾದ ಮಾಡ್ತಾ ಇದ್ದಾರೆ. ಮಾಡಲಿ, ಆ್ಯಂಡ್ ಯಾರು ಸರಿ ಇದ್ದಾರೆ ಯಾರು ತಪ್ಪಿದ್ದಾರೆ ಅಂತ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಇಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ಡಿಸ್ಕಷನ್ ಮಾಡೋಣ. ನಿಮ್ಗೇನು ಅನ್ಸುತ್ತೆ, ಧ್ರುವಂತ ಆ್ಯಂಡ್ ರಜತ್ ಅವರು ಇಬ್ಬರು ಕೂಡ ಇಬ್ಬರು ಕೂಡ ಕಿತ್ತಾಡ್ತಿದ್ದಾರೆ ಆ್ಯಂಡ್ ವಾದ ಪ್ರತಿವಾದ ಮಾಡ್ತಿದ್ದಾರೆ. ಇದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇಲ್ಲಿ ಸ್ಟಾರ್ಟಿಂಗಲ್ಲೇ ಸುದೀಪ್ ಸರ್ ಹೇಳುವಂಥದ್ದು ಒಂದಿಷ್ಟು ಕ್ವಶನ್ಸ್ಗಳು ವೀಕ್ಷಕರಿಂದ ಇದೆ ಅಂತ ಹೇಳ್ತಿದ್ದಾರೆ. ಇದು ಯಾವ ವೀಕ್ಷಕರ ಕಡೆಯಿಂದನೂ ಕೂಡ ಹೋಗಿರಲ್ಲ, ಇವರೇ ಬಿಗ್ ಬಾಸ್ ಟೀಮಲ್ಲಿ ಕುತ್ಕೊಂಡ್ಬಿಟ್ಟು ಯಾವ ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಎಪಿಸೋಡ್ನ ಕೆಲವೊಂದು ಪ್ರಶ್ನೆಗಳನ್ನು ಹಾಕ್ತಾರಷ್ಟೇ. ಓಕೆ, ಯಾರ್ಯಾರು ಸ್ವಲ್ಪ ಇಲ್ಲಿ ಮಾತಾಡ್ತಿದ್ದಾರೆ ಮೀನ್ಸ್ ಕಂಟೆಸ್ಟೆಂಟ್ಗಳಲ್ಲಿ, ಸೊ ಅವ್ರ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಅದನ್ನು ಒಂಚೂರು ಎಪಿಸೋಡ್ನ ಇಂಟ್ರೆಸ್ಟಿಂಗ್ ಆಗಿ ಮಾಡಲಿಕ್ಕೆ ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ವೀಕೆಂಡಲ್ಲಿ ಬಂದು ವೀಕ್ಷಕರ ಪ್ರಶ್ನೆ ಇದು ಹೊರಗಡೆ ಹಂಗೆ ನಡೀತಾ ಇದೆ, ಕೆಲವೊಂದು ಇರ್ತಾವೆ ಇಲ್ಲ ಅಂತ ಹೇಳಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ನಡೀತಾ ಇದೆ ಅದನ್ನು ತೊಗೊಂಡೋಗಿ ಹೇಳ್ತಾರೆ. ಈ ಧ್ರುವಂತದ್ದು ಯಾರಪ್ಪ ಕೇಳಿದ್ದಾರೆ, ಅಷ್ಟೊಂದು ಹೈಲೈಟಾಗಿ ಕಾಣಿಸ್ತಿದ್ಯಾ? ಹೈಲೈಟಾಗಿ ಕಾಣಿಸ್ತಿರುವಂಥದ್ದೇ ಬೇರೆ ವಿಚಾರಗಳು, ಅದನ್ನೆಲ್ಲ ತೊಗೊಂಡೋಗಿ ಇವರು ಡಿಸ್ಕಸ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಯಾವ್ದು ಬೇಕೋ ಅದನ್ನು ತೊಗೊಂಡೋಗಿ ಮಾಡ್ತಾರೆ. ಸೊ ಅದರಲ್ಲಿ ಒಂದಿಷ್ಟು ಕ್ವಶನ್ ವೀಕ್ಷಕ ವೀಕ್ಷಕರಿಂದ ಅಂತ ಬೇರೆ ಹೇಳ್ತಿದ್ದಾರೆ. ಅದು ಮೊದಲನೇದೇನು ಅಂತಂದರೆ ಧ್ರುವಂತ್ ಅವರೇ, ಸೊ ಮನೆ ಬಿಟ್ಟು ಹೋಗೋ ಅಂಥದ್ದು ಏನಾಯಿತು ಅಂತ ಇಲ್ಲಿ ಒಂದು ಪ್ರಶ್ನೆ ಬಂದಿದೆ. ಓಕೆ, ಸೊ ಅದಕ್ಕೆ ಧ್ರುವಂತ್ ಅವರು ಕೊಡುವಂಥದ್ದು ಕಾರಣ ಏನು ಅಂತಂದರೆ, ನಾವು ಅಲ್ಲೇ ಅದೇ ಇರುವ ಒಂದು ಬ್ಲೇಮ್ಗಳನ್ನು ಕಂಟಿನ್ಯೂಸ್ ಆಗಿ ತೊಗೊಳ್ಬೇಕಾಯಿತು. ಸೊ ಅದರಲ್ಲಿ ಆಗೋ ಒಂದು ಡ್ಯಾಮೇಜ್ ನನಗೆ ಬೇಕಾ ಅಂತ ಅವ್ರು ಹೇಳಿರುವಂಥದ್ದು. ಅಂದರೆ ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಅವ್ರು ಅಲ್ಲದೇ ಇರುವಂಥ ಒಂದು ಕೆಲವೊಂದು ಬ್ಲೇಮ್ಗಳನ್ನು ಅವ್ರ ಮೇಲೆ ತಗೊಳ್ಳೋವಂಥ ರೀತಿಯ ಆಯ್ತಂತೆ. ಸೊ ಅದನ್ನೆಲ್ಲ ತಗೊಂಡು ಬಿಗ್ ಬಾಸ್ ಮನೆ ಒಳಗೆ ಇರಬೇಕಾ ಅಂತ ಅವ್ರಿಗೆ ಅನಿಸಿತ್ತಂತೆ. ಸೊ ಅದಕ್ಕೋಸ್ಕರ ಇವರು ಹೋಗುವಂಥ ನಿರ್ಧಾರ ಮಾಡ್ತಾರಂತೆ. ಸೊ ಇದು ಇಲ್ಲಿ ಧ್ರುವಂತವ್ರು ಕೊಟ್ಟಂಥ ಉತ್ತರ. ಇದು ಏನು ಬ್ಲೇಮ್ಗಳು ಅಂತಂದ್ರೆ ಮೇ ಬಿ ಅದೇ ಮಲ್ಲಮ್ಮ ಜೊತೆ ಜಾಸ್ತಿ ಇರ್ತಿದ್ರು, ಅವರೇ ಅವ್ರಿಗೆ ಕಳಿಸಿದ್ರು, ಹಾಗೆ ಹೀಗೆ ಇನ್ನೆಲ್ಲ ಅವ್ರ ಮೇಲೆ ಬೆಲ್ ಬ್ಲೇಮ್ ಬಂತಲ್ಲ, ಸೊ ಅವ್ರು ಅಲ್ಲದೇ ಇರೋ ರೀತಿಯಲ್ಲಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಎಲ್ಲನೂ ಕೂಡ ಅವ್ರು ಅಲ್ಲದೇ ಇರೋ ಅಂಥ ಬ್ಲೇಮ್ಗಳಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಅವ್ರು ಯಾವ ರೀತಿಯಲ್ಲಿ ಇದ್ದಾರೆ, ಸೊ ಆ ರೀತಿಯ ಬ್ಲೇಮ್ಗಳನ್ನೇ ಮಾಡಿರುವಂಥದ್ದು. ಆ್ಯಂಡ್ ಅದು ಅವರ ಗೇಮ್ ಸ್ಟ್ರಾಟಜಿ ಕೂಡ ಆಗಿರ್ಬೋದು, ಅದರಲ್ಲಿ ತಪ್ಪಿಲ್ಲ. ಹಾಗಂದ ಮಾತ್ರಕ್ಕೆ ಅವರು ಸರಿ, ಅವ್ರು ತುಂಬ ಒಳ್ಳೆಯವರು, ಬಿಗ್ ಬಾಸ್ ಮನೆಯವರು ಸಖತ್ತಾಗಿ ಆಡ್ತಿದ್ದಾರೆ ವ್ಯಕ್ತಿತ್ವ ಇಟ್ಕೊಂಡು ಅಂತ ಹೇಳಲಿಕ್ಕಾಗಲ್ಲ. ವ್ಯಕ್ತಿತ್ವ ಒಳ್ಳೇದೇ ಇರ್ಬೋದು, ಬಟ್ ಬಿಗ್ ಬಾಸ್ ಆಟ ಅಂತ ಬಂದಾಗ ಬೇರೆಯವರಿಗೆ ಒಂದು ಸ್ವಲ್ಪ ಸ್ವಾರ್ಥ ಅನ್ನುವಂಥದ್ದು ಅವ್ರು ತೋರಿಸ್ತಾನೆ ಇದ್ದಾರೆ. ಓಕೆ, ಸ್ವಾರ್ಥ ಅವ್ರಿಗೆ ಖಂಡಿತವಾಗ್ಲೂ ಇದೆ. ಅವರ ಆಟಕ್ಕೆ ಯಾವ ರೀತಿಯಲ್ಲಿ ಬೇಕೋ ಆ ಒಂದು ಅನುಕೂಲಕ್ಕೆ ತಕ್ಕಂಗೆ ಸೊ ಅವ್ರ ಆಟನ ಬದಲಾವಣೆ ಮಾಡಿಕೊಂಡು ಸೊ ಕೆಲವರಿಗೆ ಬೆನ್ನಿಗೆ ಚೂರಿ ಹಾಕಿ ಕೂಡ ಅವ್ರು ಆಟ ಆಡಿದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ, ಅದು ಆಟದ ಒಂದು ಭಾಗ ಇರ್ಬೋದು. ಬಟ್ ಅವ್ರು ಅಲ್ಲದೇ ಇರುವಂಥ ಎಲ್ಲ ಒಂದು ಬ್ಲೇಮ್ಗಳು ಕೂಡ ಅವ್ರು ಅಲ್ಲದೇ ಇರೋ ರೀತಿಯಲ್ಲಿ ಹೇಳಿದ್ದಾರೆ ಅಂತಂದ್ರೆ ಅದನ್ನ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಕೌಂಟರ್ ಉತ್ತರವಾಗಿ ಸೊ ಇಲ್ಲಿ ರಜತ್ ಹೇಳುವಂಥದ್ದು, ಸರ್ ಡ್ಯಾಮೇಜ್ ಮಾಡ್ಕೊಂಡಿದ್ದೆ ಧ್ರುವಂತ್ ಅನ್ನೋ ರೀತಿಯಲ್ಲಿ ಹೇಳ್ತಿರುವಂಥದ್ದು ಇಲ್ಲಿ ನಮ್ಮ ರಜತ್ ಅವರು. ಓಕೆ, ಅಸಭ್ಯವಾಗಿ ಮಾತಾಡೋದು ಮತ್ತೆ ಅಸಭ್ಯವಾಗಿ ನಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಬಂದಾಗ ಧ್ರುವಂತ್ ಹೇಳಿದ್ರು, this is very wrong statement sir ಅಂತ ಹೇಳ್ತಿದ್ದಾರೆ. Because Rajat ಏನು ಹೇಳಿದ್ರಲ್ಲ, ಸೊ ಅಸಭ್ಯವಾಗಿ ಮಾತಾಡೋದು ಮತ್ತೆ ಅಸಭ್ಯವಾಗಿ ನಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿ. ಅಸಭ್ಯವಾಗಿ ಮಾತಾಡೋದು ಅಂತಂದ್ರೆ ಅದೇ ಟೀ ಗಾಂಚಲಿ, ಇನ್ನೊಂದು ಯಾವ್ದು ಅದು ಎರಡು ಗಾಂಚಲಿ ಅಂತ ಏನು ಹೇಳಿದ್ರಲ್ಲ, ಸೊ ಅದು ಒಂದೆರಡು ನನ್ ಗೊತ್ತಿರೋಂಗೆ ಅವರು ಅಸ ಅಸಭ್ಯವಾಗಿ ಮಾತಾಡಿರುವಂಥದ್ದು. ಅಸಭ್ಯವಾಗಿ ನಡ್ಕೊಂಡಿರೋದು ಅಂತಂದ್ರೆ ಯಾವುದು ಅಂತ ನಂಗೆ ಅರ್ಥ ಆಗಲಿಲ್ಲ. ಸೊ ಅದಕ್ಕೆ ರಜತ್ ಅವರನ್ನೇ ಕ್ಲಾರಿಫೈ ಮಾಡಬೇಕು. ಅದು ಮೇ ಬಿ ರಾಶಿಕಾ ಆ್ಯಂಡ್ ಇವ್ರ ವಿಚಾರನ ಅಥವಾ ಯಾವುದು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರಂಗೆ ಅಸಭ್ಯವಾಗಿ ಒಂದು ಎರಡು ಮೂರು ಪದ ಮಾತಾಡಿದಾರೆ ಬಿಟ್ರೆ, ಅದು ಬಿಟ್ಟರೆ ಅಸಭ್ಯವಾಗಿ ನಡ್ಕೊಳ್ಳಿರೋದು ನಡ್ಕೊಂಡಿರೋದು ನನಗೆಲ್ಲೂ ಕೂಡ ಧ್ರುವಂತ್ ಕಾಣಿಸಿಲ್ಲ. ರಜತ್ ಹೇಳ್ತಿದಾರೆ ಅಂದ್ರೆ ಮೇ ಬಿ ಅದು ಏನಾದರೂ ಅವರು ಉತ್ತರ ಕೊಡಬೇಕಾಗತ್ತೆ. ಉತ್ತರ ಕೊಟ್ಟಿಲ್ಲ ಅಂದ್ರೆ ರಜತ್ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಧ್ರುವಂತ್ ಹೇಳ್ತಿರುವಂಥದ್ದು ಏನು ಅಂತಂದ್ರೆ, this is very wrong statement sir ಅಂತ ಇಲ್ಲಿ ಆ ಧ್ರುವಂತ್ ಸುದೀಪ್ ಸರ್ ಹತ್ರ ಹೇಳ್ತಿರುವಂತ. ಅದಾದ್ಮೇಲೆ ರಜತ್ ಅಲ್ಲಿ ಹೇಳ್ತಾನೆ, ನಾನು ಇವಾಗ ನೇರವಾಗಿ ಮಾತಾಡ್ತೀನಿ ತಡ್ಕೋ ಇವಾಗ ಅಂತ ಅಲ್ಲಿ ರಜತ್ ಹೇಳ್ತಾನೆ. ಅದು ಹೇಳಿದ್ ಹೆಂಗಿತ್ತು ಅಂತಂದ್ರೆ, ಆ ಮೇಲೆ ಎದ್ ನಿಂತ್ಕೊಂಡು ಸೊ ಪ್ಯಾಂಟ್ನ ಸರಿ ಮಾಡ್ಕೊಂಡು ಕೆಳಗಡೆ ಕುತ್ಕೊಂಡ ಮೇಲೆ ಒಂದೇನೋ ಒಂದು ಆಟಿಟ್ಯೂಡಲ್ಲಿ ಹೇಳ್ದಂಗಿತ್ತು ಅದು. ಅದನ್ನ ಬೇರೆಯವರಾದ್ರೆ ಸೀಸನ್ ಲೆವೆನ್ ಅಲ್ಲಿ ತಗೊಂತಾ ಇದ್ರು, because ಅಂತ ಒಂದು ಕೌಂಟರ್ ಅಟ್ಯಾಕ್ ಮಾಡುವಂಥವ್ರು ಯಾರು ಕೂಡ ಇರಲಿಲ್ಲ ಅಲ್ಲಿ. ಅದರಲ್ಲೂ ಮುಖ್ಯವಾಗಿ ಸುದೀಪ್ ಸರ್ ಮುಂದೆ ಕೌಂಟರ್ ಅಟ್ಯಾಕ್ ಅಲ್ಲಿ ರಜತ್ಗೆ ಕೊಡುವಂಥವ್ರು ಯಾರು ಇರಲಿಲ್ಲ. ಯಾಕಂದ್ರೆ ನಾವು ನೋಡಿದೀವಲ್ಲ ಲಾಸ್ಟ್ ಸೀಸನ್ ಅಲ್ಲಿ ಎಲ್ರಿಗೂ ಕೂಡ ಸುದೀಪ್ ಸರ್ ಮುಂದೆನೆ ತಾಯ್ತ ಕಟ್ಟಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ರೇಗಿಸ್ತಾ ಇದ್ದ. ಸುದೀಪ್ ಅವರು ಕೂಡ ಅವಾಗ ಏನು ಮಾತಾಡ್ತಿರ್ಲಿಲ್ಲ, ಮೂರ್ತಿ ತರ ನಿಂತ್ಕೊಂಡು ಕೇಳಿಸ್ಕೊಂತ ಇದ್ರು ಬಿಟ್ರೆ. ಸೊ ಆ ಥರ ತಾಯ್ತ ಕಟ್ಟಿಸ್ತೀನಿ ಹಾಗೆಲ್ಲ ಹೀಗೆಲ್ಲ ಮಾತಾಡ್ಬೇಡಿ ಧ್ರುವ ರವ ರಜತ್ ಅಂತ ಸುದೀಪ್ ಸರ್ ಎಲ್ಲೂ ಹೇಳಿದ್ದು ಕೂಡ ನೋಡಿಲ್ಲ ನಾನು. ಬಟ್ ಇವಾಗ ಇಲ್ಲಿ ಏನು ಧ್ರುವ ಅಂತ ಹೇಳ್ತಿದ್ದಾರೆ ಇವರು, ನಾನು ನೇರವಾಗಿ ಮಾತಾಡ್ತೀನಿ ಇವಾಗ ತಡ್ಕೊ ನೀನು ಅಂತ ಹೇಳ ಹೇಳಿದ್ರಲ್ಲ. ಸೊ ಅವಾಗ ಧ್ರುವಂತ್ ರೋಚಿಗೆ ಹೇಳ್ತಾನೆ, ಏಯ್ ನೀನ್ ತಡ್ಕೋ, ನೀನ್ ಇದನ್ನೆಲ್ಲ ನನ್ನ ಹತ್ರ ಮಾತಾಡಕ್ ಬರ್ಬೇಡ, ಬೇರೆ ಪಳಾರ ಹತ್ರ ಇದೆಲ್ಲ ಇಟ್ಕೊ, ನನ್ನ ಹತ್ರ ಇದೆಲ್ಲ ಇಟ್ಕೋಬೇಡ, ಲಿಮಿಟಲ್ಲಿ ಇರೋ ಅನ್ನೋ ರೀತಿಯಲ್ಲಿ ಧ್ರುವ ಅಂತ ಹೇಳ್ತಿರುವಂಥದ್ದು. ಓಕೆ, ಚೆನ್ನಾಗಿದೆ ಫೈಟು. ಧ್ರುವಂತ್ ಧ್ರುವಂತ ಕೂಡ ಅಷ್ಟೇನೆ, ಯಾವಾಗ ನೋಡಿ ನೀವು ವೀಕೆಂಡಲ್ಲಿ ಅವ್ನು ಸುದೀಪ್ ಸರ್ಗೂ ಕೂಡ ಜಾಸ್ತಿ ಹೆದರಲ್ಲ ಅವನು, ಅಂದ್ರೆ ರೆಸ್ಪೆಕ್ಟ್ ಕೊಡ್ತಾನೆ. ಬಟ್ ಕ್ವಶನ್ಸ್ ಕೇಳುವಂಥದ್ದು ಅಥವಾ ಏನಾದರೂ ಡೌಟ್ಸ್ ಇದ್ರೆ ಅದನ್ನ ಅಲ್ಲೇ ಅವನು ಮಾತಾಡ್ಬಿಡ್ತಾನೆ, ಅವ್ನು ಹೆದರಲ್ಲ ಅವನು. ಬೇರೆಯವರಾದ್ರೆ ಏನಾದರೂ ಅಂತಾರೇನೋ ಸುದೀಪ್ ಸರ್ ಅಂತ ಕೆಲವೊಂದು ಟೈಮಲ್ಲಿ ಅವ್ರು ಸರಿ ಇದ್ರೂ ಕೂಡ ಅವ್ರು ಡಿಫೆಂಡ್ ಮಾಡ್ಕೊಳ್ಳಲ್ಲ. ಬಟ್ ಧ್ರುವಂತ್ ಹಂಗಲ್ಲ, ಅವ್ನಿಗೆ ಏನಾದರೂ ಒಂದು ಡೌಟ್ಸ್ ಇತ್ತು ಅಂತಂದ್ರೆ ಅಲ್ಲೇ ನೇರವಾಗಿ ಸುದೀಪ್ ಸರ್ ಹತ್ರ ಹೇಳ್ತಾನೆ. ಸ್ಟಾರ್ಟಿಂಗಲ್ಲಿ ನೋಡಿದ್ರೆ ನೀವು ಮಲ್ಲಮ್ಮ ಗೆದ್ರು ನೀವು ಸೋತ್ರು ಪರವಾಗಿಲ್ಲ ಅಂತಂದ್ರೆ, ಹೌದು ನಾನು ಸೋತ್ರು ಪರವಾಗಿಲ್ಲ ಸರ್, ನನಗೆ ಮಲ್ಲಮ್ಮನ ಗೆಲ್ಲಬೇಕು ಅನ್ನುವಂಥದ್ದು. ಸೊ ಸುಮಾರು ಈ ಥರದ ಒಂದು ಚೆನ್ನಾಗಿದೆ, ಅವ್ನು ಕೌಂಟ್ರ್ ಚೆನ್ನಾಗಿ ಕೊಡ್ತಾನೆ. ಸೊ ಅದು ನಂಗೆ ಇಷ್ಟ ಆಯಿತು. ಇವಾಗ ಅದೇ ರಜತ್ಗೆ ಒಂದು ಇಲ್ಲಿವರೆಗೂ ಕೂಡ ಲಾಸ್ಟ್ ಸೀಸನ್ ಅದೇ ಹೇಳಿದ್ನಲ್ಲ, ಹಂಗೆಲ್ಲ ಮಾತಾಡಿದ್ರು ಕೂಡ ಯಾರೂ ಅಲ್ಲಿ ಪ್ರಶ್ನೆ ಮಾಡ್ತಿರಲಿಲ್ಲ, because Sudeep sir ಎದುರುಗಡೆಗೆ ಆ ಥರ ಎಲ್ಲ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಬಟ್ ಈ ಸಾರಿ ಧ್ರುವಂತ ಅವ್ನು ಬಿಡಲ್ಲ, ಅವನು ಕೌಂಟ್ರ್ ಕೊಟ್ಟೆ ಕೊಡ್ತಾನೆ ಅವನು. ಒಳ್ಳೆ ಚೆನ್ನಾಗಿದೆ ಇವಾಗ ರಜತ್. ಆಮೇಲೆ ಇವರಿಬ್ಬರು ಕೂಡ ಅಷ್ಟೇನೆ, ರಜತ್ ಏನು ದೊಡ್ಡ ಸಾಚೆ ಥರ ಅಲ್ಲ. ಓಕೆ, ಇದರಲ್ಲಿ ರಜತ್ ಸರಿ ಧ್ರುವಂತ್ ತಪ್ಪು ಅಥವಾ ಅವ್ನು ತಪ್ಪು ಇವ್ನು ಸರಿ ಅಂತ ಹೇಳಲಿಕ್ಕೆ ಏನಿಲ್ಲ. ರಜತ್ ಇವತ್ತಿನ ಒಂದು ಪ್ರೋಮೋದಲ್ಲೇ ನೋಡಿ, ಆ ತೆವಲು ಅನ್ನುವಂಥದ್ದು ಒಳ್ಳೆ ಪದನಾಗಿದ್ರೆ <laughs> ಅದೇ ಹೇಳುವಂಥದ್ದು, ಅವ್ರವ್ರ ಜಗಳ ಆಡ್ತಾ ಇರಬೇಕು, ನಾವು ಮಜಾ ತಗೊಂತಾ ಇರ್ಬೇಕು ಅಷ್ಟೇನೆ. ಎಂಟರ್ಟೈನ್ಮೆಂಟ್ಗೋಸ್ಕರ ಇರುವಂಥದ್ದು ಶೋ, ಎಂಟರ್ಟೈನ್ಮೆಂಟ್ಗೋಸ್ಕರನೇ ನೋಡ್ಬೇಕೆ ಹೊರತು ಸುಮ್ಮನೆ ಸೀರಿಯಸ್ ಆಗಿ ನೋಡ್ಕೊಂಡು ಅವ್ರು ಕಿತ್ತಾಡ್ತವ್ರೆ, ಇವ್ನು ಸರಿ ಅವ್ನು ಸರಿ ಹೇಳೋಣ. ಇಬ್ರಲ್ಲಿ ಯಾರೋ ಒಬ್ರು ನೆಟ್ಟಗಿದ್ರೆ ಸೊ ಅವ್ರು ಸರಿ ಇವ್ರು ತಪ್ಪು ಅಂತ ಹೇಳೋಣ. ಇಬ್ರು ಹಂಗೆ ಇದ್ರೆ ಏನು ಹೇಳೋಕ್ಕಾಗುತ್ತೆ?
ಅಪ್ಪ ಇಬ್ರು ಕಿತ್ತಾಡ್ರಿ, ಯಾರು ಕೊನೆಗೆ ಗೆಲ್ತೀರಾ ನಿಮಗೆ ಜೈ ಅಂತೀವಿ ಅಷ್ಟೇನೆ, ಸಿಂಪಲ್ ಮ್ಯಾಟ್ರ್. ಓಕೆ, ಜಾಸ್ತಿ ತಲೆ ಕೆಡಿಸ್ಕೊಂಡು ಹುಳ ಬಿಟ್ಕೊಂಡು ಇವ್ನು ಸರಿನಾ ಅವ್ನು ಸರಿನಾ, ಅದು ಯಾವಾಗ ಅಂದರೆ ಇಬ್ಬರಲ್ಲಿ ಒಬ್ಬರು ಸರಿ ಇದ್ದಾಗ. ನನ್ನ ಪ್ರಕಾರ ಇಬ್ಬರು ಕೂಡ ಹಂಗೆ ಇದ್ದಾರೆ. ಓಕೆ, ಕೌಂಟ್ರುಗಳು ಕೊಟ್ಕೊಂಡು ಆಟ ಆಡಲಿ. ಸೊ ಸುದೀಪ್ ಸರ್ ನಿರ್ಧಾರ ಮಾಡ್ತಾರೆ ಯಾರು ಸರಿ ಯಾರು ತಪ್ಪು ಅನ್ನೋಂಥದ್ದು. ಆಮೇಲೆ ನಾವು ನಿರ್ಧಾರ ಮಾಡೋಣ ಇದರಲ್ಲಿ ಯಾರು ಸರಿ ಇದ್ದಾರೆ ಯಾರು ತಪ್ಪು ಇದ್ದಾರೆ ಅಂತ. ಓಕೆ, ನನಗೆ ಅನ್ಸಿರೋದನ್ನ ಹೇಳಿದ್ರೆ ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅಂತ ಯಾಕೋ ಇದ್ರ ಬೇರೆ ಪಂಚಾಯತಿ ಮಾಡೋದು ಬಿಟ್ಟು ಸೊ ಇದು ಕ್ವಶನ್ ಆನ್ಸರ್ ಬೇರೆ ತೊಗೊಂಡು ಬಂದಿದ್ದಾರೆ. ಪಂಚಾಯತಿ ಮಾಡ್ರೋ ಮರೆಯ, ಲಾಸ್ಟ್ ವೀಕ್ದೆಲ್ಲನೂ ಕೆಲವೊಂದು ಪೆಂಡಿಂಗ್ಗಳಿದಾವೆ, ಅದನ್ನೆಲ್ಲ ಸಾಲ್ವ್ ಮಾಡಿ ಅಂತ ನನ್ನ ಅನಿಸಿಕೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.